ಸತತ ಸುರಿಯುತ್ತಿರುವ ಮಳೆ ಹಾಗೂ ಕದ್ರಾ ಜಲಾಶಯದಿಂದ ನಿರಂತರವಾಗಿ ನೀರು ಹೊರಬಿಡುತ್ತಿರುವುದರಿಂದ ಕಾಳಿ ನದಿ ಪಾತ್ರದ ಹಾಗೂ ಕದ್ರಾ ಜಲಾಶಯದ ಸುತ್ತಮುತ್ತ ಪ್ರದೇಶಗಳು ಜಲಾವೃತಗೊಂಡಿವೆ. ಕಾರವಾರ ತಾಲೂಕಿನ ಘೋಟೆಗಾಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸೀನಗುಡ್ಡ, ಕೊತ್ವಾಡ್, ದೇಸಾಯಿವಾಡ ಹಾಗೂ ಗಾಂವ್ಕರ್ವಾಡ ಮಜರೆಗಳು ಸಂಪೂರ್ಣ ಮುಳುಗಡೆಯಾಗಿದೆ. ಅಲ್ಲಿನ ಸುಮಾರು 70ಕ್ಕೂ ಅಧಿಕ ಕುಟುಂಬಗಳನ್ನು ನೌಕಾಸೇನೆ ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗಳು ಜಂಟಿ ಕಾರ್ಯಾಚರಣೆ ನಡೆಸಿ ರಕ್ಷಣೆ ಮಾಡಿದ್ದು, ಎಲ್ಲರನ್ನ ಕಾಳಜಿ ಕೇಂದ್ರಕ್ಕೆ ರವಾನಿಸಲಾಗಿದೆ. ಕಳೆದ 2 ವರ್ಷಗಳ ಬಳಿಕ ಮತ್ತೊಂದು ಪ್ರವಾಹದ ಪರಿಸ್ಥಿತಿ ಎದುರಾಗಿದ್ದು, ಕದ್ರಾ ಜಲಾಶಯದ ಸುತ್ತಮುತ್ತ ಪ್ರದೇಶದಲ್ಲಿನ ಜನಜೀವನ ಅಸ್ತವ್ಯಸ್ತವಾಗಿದೆ. ಗುರುವಾರ ರಾತ್ರಿಯವರೆಗೂ ಕದ್ರಾ ಜಲಾಶಯದಿಂದ 80,000 ಕ್ಯೂಸೆಕ್ಸ್ ನೀರನ್ನ ಬಿಡಲಾಗ್ತಿತ್ತು. ಆದರೆ ಶುಕ್ರವಾರ ಮುಂಜಾನೆಯಿಂದ ಜಲಾಶಯದಲ್ಲಿ ನೀರು ಭರ್ತಿಯಾದ ಪರಿಣಾಮ 1.60 ಲಕ್ಷ ಕ್ಯೂಸೆಕ್ಸ್ನಿಂದ 2 ಲಕ್ಷ ಕ್ಯೂಸೆಕ್ಸ್ ನೀರನ್ನ ಹೊರಬಿಟ್ಟ ಪರಿಣಾಮ ಏಕಾಏಕಿ ಸುತ್ತಲಿನ ಗ್ರಾಮಗಳಿಗೆ ನೀರು ನುಗ್ಗಿದೆ. ಕಾರವಾರ ಜೊಯ್ಡಾ ಹಳಿಯಾಳ್ ಮಾರ್ಗವಾಗಿ ಲೋಂಡಾ ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ 65ರಲ್ಲಿ ನೀರು ಸಂಗ್ರಹಗೊಂಡು ರಸ್ತೆ ಸಂಚಾರ ಸ್ಥಗಿತಗೊಂಡಿದೆ. ತಾಲೂಕಿನ ಗೋಟೆಗಾಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸೀನಗುಡ್ಡ, ಕೊತ್ವಾಡ, ದೇಸಾಯಿವಾಡ ಹಾಗೂ ಗಾಂವ್ಕರ್ವಾಡ ಮಜರಿಗಳು ನೀರು ತುಂಬಿ ನಡುಗಡ್ಡೆ ಪ್ರದೇಶವಾಗಿತ್ತು. ಸೀನಗುಡ್ಡದಲ್ಲಿ ಅಪಾಯದ ಮುನ್ಸೂಚನೆ ಅರಿತ ನೌಕಾ ಸಿಬ್ಬಂದಿ ಹಾಗೂ ಅಗ್ನಿಶಾಮಕ ಠಾಣೆ ಸಿಬ್ಬಂದಿಗಳು ಅಲ್ಲಿನ 25 ಗ್ರಾಮಸ್ಥರನ್ನ ಮನವೊಲಿಸಿ ಫೈಬರ್ ದೋಣಿ ಮೂಲಕ ಬೈರಾ ಗ್ರಾಮಕ್ಕೆ ಕರೆತರಲು ಯಶಸ್ವಿಯಾದರು. ಇದಕ್ಕೂ ಪೂರ್ವದಲ್ಲಿ ರಕ್ಷಣೆಗೆ ಧಾವಿಸಿದ್ದರೂ ಅಲ್ಲಿಯ ಜನ ದೋಣಿ ಹತ್ತಲು ಇಚ್ಛಿಸದ ಹಿನ್ನೆಲೆಯಲ್ಲಿ ಈ ನಿವಾಸಿಗಳನ್ನ ರಕ್ಷಣೆ ಮಾಡೋದು ಸವಾಲಾಗಿ ಪರಿಣಮಿಸಿತು. ಆದರೆ ನೀರಿನ ಮಟ್ಟ ಇನ್ನಷ್ಟು ಏರಿಕೆಯಾಗಿ ಪರಿಸ್ಥಿತಿ ಕೈಮೀರುತ್ತಿದ್ದಂತೆ ಗ್ರಾಮಸ್ಥರನ್ನ ಮನವೊಲಿಸುವಲ್ಲಿ ಯಶಸ್ವಿಯಾದ ಪರಿಣಾಮ ಭಾರಿ ಅನಾಹುತ ತಪ್ಪಿದಂತಾಗಿತ್ತು. 2019ರಲ್ಲಿಯೂ ಸಹ ಭಾರಿ ಮಳೆ ಉಂಟಾದ ಸಂದರ್ಭದಲ್ಲಿ ಕದ್ರಾ ಜಲಾಶಯದಿಂದ ನೀರು ಹರಿಬಿಟ್ಟ ಪರಿಣಾಮ ಈ ಭಾಗದ ಗ್ರಾಮಗಳು ಸಂಪೂರ್ಣ ಮುಳುಗಡೆಯಾಗಿದ್ವು. ಈ ವೇಳೆ ಸಾಕಷ್ಟು ಮನೆಗಳಿಗೆ ಹಾನಿ ಉಂಟಾಗಿ ಆಸ್ತಿಪಾಸ್ತಿ ನಷ್ಟ ಉಂಟಾಗಿತ್ತು. ಸೀನಗುಡ್ಡ ಪ್ರದೇಶದಲ್ಲಿನ 25 ಕುಟುಂಬಗಳ ಮನೆಯ ಗಿಡಮರಗಳು ನೆಲಕ್ಕುರುಳಿ ಮನೆಗಳ ಗೋಡೆಗಳಿಗೆ ಹಾನಿಯಾಗಿದ್ದವು. ಇದೀಗ ಅವುಗಳನ್ನೆಲ್ಲ ಸರಿಪಡಿಸಿಕೊಂಡು ತಹಬದಿಗೆ ತರುತ್ತಿದ್ದಂತೆ ಮತ್ತೊಮ್ಮೆ ಪ್ರವಾಹ ಬರ ಎಳೆದಿದೆ.
ಇವತ್ತೇನೆಂದರೆ ನಮ್ಮ ಗೋಟೆಗಾಳಿಯಲ್ಲಿ ಕದ್ರಾ ಡ್ಯಾಮ್ನಿಂದ ಹೆಚ್ಚುವರಿ ನೀರು ಬಿಟ್ಟಿದ್ದರಿಂದ ನಮ್ಮದು ಶಿನ್ಗುಡ್ಡ ಮತ್ತು ದೇಸಾಯಿವಾಡ ಮತ್ತು ಗೋಟೆಗಾಳಿಯ ಕೋತ್ವಾಡ ಈ ಮೂರು ಮಜರೆಗಳಿಗೆ ಎಫೆಕ್ಟ್ ಆಗಿದ್ದು, ಈಗ ಶಿನ್ಗುಡ್ಡದಿಂದ ಸುಮಾರು 15 ಕುಟುಂಬಗಳಿತ್ತು. ಅದರಿಂದ ಒಂದು 25 ಜನರು ವೃದ್ಧರು ಮತ್ತು ಮಕ್ಕಳು ಮತ್ತು ಹೆಂಗಸರು ಎಲ್ಲ ಸೇರಿ ಅವರನ್ನು ಈ ಶಾಲೆಗೆ, ಸರ್ಕಾರಿ ಶಾಲೆ ಬರ್ಗಿ ಮರಾಠವಾಡಕ್ಕೆ ಶಿಫ್ಟ್ ಮಾಡಿದ್ದೇವೆ. ಅದೇ ರೀತಿ ಈಗ ಅದರ ಬೋಟಿನ ವ್ಯವಸ್ಥೆ ಸ್ವಲ್ಪ ಕಡಿಮೆ ಇದೆ. ಒಂದು ಬೋಟಿಂದ ನಾವು ಎಲ್ಲ ಇದನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು ಇಲ್ಲಿ ದೇಸಾಯಿವಾಡದಲ್ಲಿ ಕೆಲವು ವೃದ್ಧರು ಸಿಕ್ಕಾಕೊಂಡಿದ್ದಾರೆ, ಅವರಿಗೂ ಸಹ ಈಗ ಶಿಫ್ಟ್ ಮಾಡಲಿಕ್ಕೆ ಈಗ ಬೋಟ್ ಈಗ ತಾನೇ ತೆರಳಿದೆ. ಅದು ನೇವಿಯವರು ತುಂಬ ಸಹಕಾರವನ್ನು ನೀಡಿದ್ದಾರೆ. ಮತ್ತು ಅದೇ ರೀತಿ ಗೋಟೆಗಾಳಿ ಕೋತ್ವಾಡದಲ್ಲಿ ಸಹ ಜನರನ್ನು ಈಗಾಗಲೇ ಈಗ ಸರ್ಕಾರಿ ಶಾಲೆ ಗೋಟೆಗಾಳಿಗೆ ಶಿಫ್ಟ್ ಮಾಡಲಾಗಿದೆ. ಅಲ್ಲ, ಮನೆಗಳಿಗೆಲ್ಲ ನೀರು ಹೋಗಿದೆ ಸರ್. ಈಗ ಎಷ್ಟು ಹಾನಿಯಾಗಿದೆ ಅನ್ನಂತರ ಅನ್ನೋದು ಈಗ ನೀರು ಇಳಿದ ನಂತರನೇ ಗೊತ್ತಾಗ್ತದೆ, ಎಷ್ಟು ಗದ್ದೆಗಳು ಹಾನಿಯಾಗಿದೆ, ಎಷ್ಟು ಮನೆಗಳಿಗೆ ನೀರು ಹೋಗಿದೆ, ಯಾವ ರೀತಿ ಸಾಮಾನು ಹಾಳಾಗಿದೆ, ಎಷ್ಟು ಮನೆಗಳು ಬಿದ್ದಿದೆ ಅನ್ನೋದಂತ ಇನ್ನೂ ನಾವು ಅನಾಲಿಸಿಸ್ ಮಾಡಿಲ್ಲ. ಅದನ್ನು ನೀರು ಇಳಿದ ನಂತರನೇ ಅದು ಗೊತ್ತಾಗಬೇಕು, ಯಾವ ರೀತಿ ಏನಾಗಿದೆ, ಏನು ಸಮಸ್ಯೆಗಳಾಗಿದೆ ಅಂತ. ಅಲ್ಲ, ಊಟದ ವ್ಯವಸ್ಥೆ ಈಗ ನಾವು ನಮ್ಮ ಅಕ್ಷರ ದಾಸೋಹ ಅವರ ಇದು ಸಹಾಯವನ್ನು ತೆಗೆದುಕೊಂಡು ಮಾಡ್ತಾ ಇದ್ದೇವೆ. ಊಟದ ವ್ಯವಸ್ಥೆಯನ್ನೆಲ್ಲ ಸರಿಯಾಗಿ ಮಾಡಿದ್ದೇವೆ. ಈಗ ಹೆಚ್ಚುವರಿ ಜನರು ಶಿಫ್ಟ್ ಆದ ನಂತರ ಇದು ಒಂದೇ ಶಾಲೆಯಲ್ಲಿ ಇಡೋದು ಸಮಸ್ಯೆ ಆಗ್ತದೆ. ಇನ್ನು ಮುಂದೆ ಜಿಲ್ಲಾಡಳಿತ ಅಥವಾ ತಹಶೀಲ್ದಾರ ಸಲಹೆಯನ್ನು ಪಡೆದು ಮುಂದೆ ಏನು ಮಾಡಬೇಕು ಅನ್ನೋದು ಮಾಡಬೇಕಂತ. ನಿಯರ್ಲಿ ಅಲ್ಲಿ 55 ಜನರು ಇರಬಹುದು. ನಿಯರ್ಲಿ ಒಂದು 32 ಕುಟುಂಬಗಳು ಅಲ್ಲಿ ಸಿಕ್ಕಾಕೊಂಡಿದೆ ದೇಸಾಯಿವಾಡದಲ್ಲಿ ಮತ್ತು ಗಾಂವ್ಕರ್ವಾಡ. ಅಲ್ಲಿಂದ ಸಹ ಜನರನ್ನು ಶಿಫ್ಟ್ ಮಾಡಬೇಕಾಗ್ತದೆ. ಈಗ ಬೋಟಲ್ಲೇ ತೆರಳ್ತಾ ಇದೆ.
ಇನ್ನು ಕೊತ್ವಾಡ ಮಜರೆಯ 17 ಕುಟುಂಬಗಳಿಗೂ ಸಾಕಷ್ಟು ಅಪಾಯ ಎದುರಾಗಿತ್ತು. ಸುತ್ತಲೂ ನೀರು ಆವರಿಸಿದ್ದರಿಂದ ಜನ ಮನೆಯಿಂದ ಹೊರಬರಲು ಸಾಧ್ಯವಾಗುತ್ತಿರಲಿಲ್ಲ. ಮನೆಗಳಿಗೆ ನೀರು ನುಗ್ಗುತ್ತಿದ್ದರೂ ಇರುವ ಒಂದು ದೋಣಿಯಿಂದ ರಕ್ಷಣೆ ಮಾಡಲು ಸಾಧ್ಯವಾಗುವುದು ಕಷ್ಟವಾಗಿತ್ತು. ಏಕಕಾಲಕ್ಕೆ ಇರುವ ಒಂದು ದೋಣಿಯಲ್ಲಿ ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಸಾಗಿಸಬೇಕಾಗಿತ್ತಾದರೂ ತಕ್ಷಣಕ್ಕೆ ಸಾಧ್ಯವಾಗ್ತಿರಲಿಲ್ಲ. ನೌಕಾ ಸಿಬ್ಬಂದಿ ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿಗಳ ಸಮಯ ಪ್ರಜ್ಞೆಯಿಂದ ಇಲ್ಲಿನ ಜನರನ್ನ ಸಹ ಹಂತ ಹಂತವಾಗಿ ಸುರಕ್ಷಿತ ಸ್ಥಳಕ್ಕೆ ತರುವ ಮೂಲಕ ಯಾವುದೇ ಅವಘಡ ಉಂಟಾಗದಂತೆ ರಕ್ಷಣೆ ಮಾಡಿದ್ದಾರೆ. ಇನ್ನು ದೇಸಾಯಿವಾಡ ಹಾಗೂ ಗಾಂವ್ಕರ್ವಾಡದಲ್ಲಿನ 32 ಕುಟುಂಬಗಳ ರಕ್ಷಣೆ ಕ್ಲಿಷ್ಟಕರವಾಗಿದ್ದರೂ ಸಹ ನೀರಿನ ಮಟ್ಟವನ್ನ ನೋಡಿಕೊಂಡು ಕಾರ್ಯಪ್ರವೃತ್ತರಾಗಿ ಕಾರ್ಯಾಚರಣೆ ನಡೆಸುವ ಮೂಲಕ ಎಲ್ಲ 55 ಜನರನ್ನ ರಕ್ಷಣೆ ಮಾಡಿದ್ದಾರೆ. ರಕ್ಷಣೆಗೊಳಗಾದ ಜನರನ್ನ ಮರಾಠವಾಡ ಶಾಲೆ, ಘೋಟೆಗಾಳಿ ಶಾಲೆ, ಬರ್ಗಿ ಮಡಕರ್ಣಿ ಶಾಲೆಯ ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಕಲ್ಪಿಸಲಾಗಿದೆ. ಇನ್ನಷ್ಟು ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಮುಂಜಾನೆ 8 ಗಂಟೆಗೆ ನಮಗೆ ತಹಸೀಲ್ದಾರ್ ಆಫೀಸ್ನಿಂದ ಫೋನ್ ಬಂತು. ಫೋನ್ ಬಂದಾಗ ಹಿಂಗೆ ನೀರು ಜಾಸ್ತಿ ಆಗಿದೆ ಇಲ್ಲಿ ಅಂತ ಹೇಳಿದಾಗ ನಾವು ಸ್ಪಾಟ್ ನಾವು ಇಲ್ಲಿ ಈ ಸ್ಥಳಕ್ಕೆ ದೌಡಾಯಿಸಿದ್ವಿ. ಅನ್ಕ ನೀರು ಜಾಸ್ತಿ ಆಗಿತ್ತು. ನೀರು ಜಾಸ್ತಿ ಆದಾಗ ನಾವು ಅಲ್ಲಿ ಇರುವಂಥ ಜನರನ್ನು ನಾವು ಇಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹೋಗ್ತಾ ಆಮೇಲೆ ನಾವು ಸ್ವಿಮ್ಮಿಂಗ್ ಮಾಡ್ಕೊಂಡು ಹೋಗಿ ಏನೇನಿದೆ ಎಲ್ಲ ನೋಡ್ಕೊಂಡ್ವಿ. ನೀರು ಹಾಗೇನೆ ಜಾಸ್ತಿ ಆಗ್ತಾ ಇತ್ತು. ಅವ್ರ ಜನರಿಗೆಲ್ಲ ಹೇಳಿದ್ವಿ ನಾವು, ಇಲ್ಲಿಂದ ನೀವು ಮೊದಲು ನಾವು ನಿಮ್ಗೆ ಸಾಗಿಸ್ತೀವಿ, ಇಲ್ಲಿಂದ ಜಿಲ್ಲಾಡಳಿತ ಕಡೆಯಿಂದ ನಗರಸಭೆ ಕಡೆಯಿಂದ ಒಂದು ಬೋಟ್ ವ್ಯವಸ್ಥೆಯನ್ನು ಮಾಡ್ಕೊಂಡು ಒಂದು 38 ಜನರನ್ನ ನಾವು ರಕ್ಷಣೆ ಮಾಡಿದ್ದೀವಿ. ಆದಷ್ಟು ಎಲ್ಲ ಜನರು ಅಲ್ಲಿ ಈಗ ನಾವು ರಕ್ಷಣೆ ಮಾಡಿದ್ದೀವಿ, ಇನ್ನೂ ಮಾಡ್ತಾ ಇದ್ದೀವಿ. ಆ ಗ್ರಾಮ ಒಂದೇ ಅದು, ಆ ಸಿಂಗನೂರು ಗ್ರಾಮ ಒಂದೇ ಅದು. ಮತ್ತು ಮಲ್ಲಾಪುರದಲ್ಲಿ ನಾವು ನಿನ್ನೆ ವೆಹಿಕಲನ್ನು ಡೆಬಿಟ್ ಮಾಡಿದ್ವಿ. ಆಮೇಲೆ ಅಲ್ಲಿ ಎಲ್ಲ ಜನರನ್ನ ಅಲ್ಲಿಂದ ಕೂಡ ರಕ್ಷಣೆ ಮಾಡ್ತಾ ಇದ್ದೀವಿ. ಬೋಟ್ ನಮ್ಮದು ಒಂದು ಬೋಟ್ ಇದೆ ಅಲ್ಲಿ ಕೂಡ ಎಲ್ಲ ಜನರನ್ನು ರಕ್ಷಣೆ ಮಾಡ್ತಾ ಇದ್ದೀವಿ. ಆದಷ್ಟು ಇನ್ನೂ ನೀರು ಜಾಸ್ತಿ ಆಗ್ತಾ ಇದೆ. ನಾವು ಇನ್ನೂ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ.
ಒಟ್ಟಿನಲ್ಲಿ ಕುಂಭದ್ರೋಣ ಮಳೆಯ ಆರ್ಭಟಕ್ಕೆ ಕದ್ರಾ ಜಲಾಶಯ ಮಟ್ಟ ಏರುತ್ತಿದ್ದು ಆತಂಕ ಸೃಷ್ಟಿಸಿದೆ. ಕರಾವಳಿ ಭಾಗದಲ್ಲಿ ಮಳೆ ಪ್ರಮಾಣ ಕಡಿಮೆಯಾಗಿದ್ದರೂ ಘಟ್ಟದ ಮೇಲ್ಭಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿಯುತ್ತಿರುವುದರಿಂದ ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನೀರಿನ ಹರಿವು ಹೆಚ್ಚಾಗಿದೆ. ಪರಿಸ್ಥಿತಿ ಹೀಗೆ ಮುಂದುವರಿದಲ್ಲಿ ಇನ್ನಷ್ಟು ಸಮಸ್ಯೆ ಎದುರಾಗುವ ಸಾಧ್ಯತೆ ಹೆಚ್ಚಾಗಿದೆ.